ನಾನು ಕನ್ಸು ಮನಸ್ಸಲ್ಲೂ ನೆನೆಸ್ಕೊಂಡಿರ್ಲಿಲ್ಲ, ಊಹಿಸಿರ್ಲಿಲ್ಲ ಇಂಥ ಒಂದು ಸಂಬಂಧ ಸಿಕ್ಕುತ್ತೆ ಅಂತ. ಅದು ಯಾವ ರೀತಿ ಸಂಬಂಧ ಅಂದರೆ, ನಾನು ಅಂದ್ಕೊಂಡಿದ್ದಕ್ಕಿಂತ ಜಾಸ್ತಿ ದುಪ್ಪಟ್ಟು ಸರ್ ರಾಯರು ಕೊಟ್ಟಿದ್ದಾರೆ. ಅದು ರಾಯರ ಪ್ರಸಾದ ಮತ್ತು ರಾಯರ ಭಿಕ್ಷೆ ಅಂತಲೇ ಹೇಳ್ಕೊಬೋದು ಸರ್. ನಾನು ಖಂಡಿತ ಈ ಥರ ಒಂದು ಸಂಬಂಧ ನನ್ನ ಮಕ್ಕಳಿಗೆ ಸಿಗುತ್ತೆ ಅಂತ ಅಂದ್ಕೊಂಡಿರಲಿಲ್ಲ ಸರ್. ಖಂಡಿತ ತುಂಬ ಖುಷಿಯಾಗಿದೆ ಸರ್. ನಾನು ಈ ಕ್ಷಣಕ್ಕೂ ಅಷ್ಟೇ, ನಾನು ಜೀವನ ಪರ್ಯಂತ ನನ್ನ ಕೊನೆ ಉಸಿರಿರೋವರೆಗೂ ರಾಯರಿದ್ದಾರೆ ಸರ್. ನಾವು ಇಲ್ಲಿ 3 ವಾರದಿಂದ ಬರ್ತಾ ಇದ್ದೀವಿ. ಈಗ ಒಂದು 5 ವಾರದಿಂದ ಬಂದಿಲ್ಲ. ಯಾಕೆ ಅಂತ ಹೇಳಿದ್ರೆ ನಾವು ಅಂದ್ಕೊಂಡಿರೋ ಕೆಲಸ ಬೇಗ ಆಗ್ಬಿಡ್ತು. 3 ವಾರಕ್ಕೇ ನನ್ನ ಮಗಳ ಮದುವೆ ಸೆಟ್ ಆಗಬೇಕಾಗಿತ್ತು. 3 ವಾರಕ್ಕೆ ಆಗಿ ಎಂಗೇಜ್ಮೆಂಟು ಆಗೋಯ್ತು ಸರ್. ಮೊನ್ನೆ 18ನೇ ತಾರೀಕು ಅಷ್ಟೇ ಎಂಗೇಜ್ಮೆಂಟ್ ಆಯಿತು. ಇಲ್ಲಿ ಬಂದಮೇಲೆ ನಮ್ಗೆ ತುಂಬ ಒಳ್ಳೇದಾಗಿದೆ ಸರ್. ನಾನು ಅಂದ್ಕೊಂಡೆ ಇದೆಲ್ಲ ಸುಮ್ಮನೆ ಈ ಥರ ಎಲ್ಲ ಕಟ್ತಾ ಇದ್ದಾರೆ, ಸುಮ್ಮನೆ ಎಲ್ಲ ದುಡ್ಡು ಮಾಡ್ತಾ ಇದ್ದಾರೆ ಅಂತ ನಾನು ಆ ಥರ ಅಂದ್ಕೊಂಡಿದ್ದೆ. ಬಟ್ ಖಂಡಿತ ರಾಯರಿದ್ದಾರೆ ಸರ್. ನಾವು ರಾಯರು ನಂಬಿದ್ರೆ ಯಾವತ್ತೂ ಖಂಡಿತ ಒಳ್ಳೇದಾಗುತ್ತೆ. ನಾನು ಎಲ್ಲರಿಗೂ ಹೇಳೋದು ಇಷ್ಟೇ, ಮನಸ್ಸಲ್ಲಿ ಪಾಸಿಟಿವ್ ಇಟ್ಕೊಳ್ಳಿ, ರಾಯರಿದ್ದಾರೆ ಅನ್ನೋದು ನಂಬಿ ಖಂಡಿತ ರಾಯರು ಯಾವುದಾದ್ರೂ ಒಂದು ಮುಖಾಂತರ, ಯಾರ್ದಾದ್ರೂ ಒಂದು ಮುಖಾಂತರ ಖಂಡಿತ ಎಲ್ಲರಿಗೂ ಒಳ್ಳೇದು ಮಾಡ್ತಾರೆ. ನನಗಂತೂ ತುಂಬ ಒಳ್ಳೇದಾಗಿದೆ ಸರ್, ನನ್ನ ಕುಟುಂಬಕ್ಕೂ ಒಳ್ಳೇದಾಗಿದೆ. ಇಲ್ಲಿ ಬಂದಮೇಲೆ ನನ್ನ ಮಗಳ ಮದುವೆ ಸೆಟ್ ಆಯಿತು, ನನ್ನ ಮಗನ ಮದುವೆ ಸೆಟ್ ಆಗಿದೆ. ಒಂದೇ ತಿಂಗಳಲ್ಲಿ ನನ್ನ ಮಗಂದು ನನ್ನ ಮಗಳದ್ದು ಇಬ್ಬರದ್ದು ಸೆಟ್ ಆಗಿದೆ ಸರ್. ಹಂಗಾಗಿ ನನಗೆ ನಿಜವಾಗ್ಲೂ ರಾಯರು ಈಗ 3 ವಾರದಿಂದ ಬಂದಿರಲಿಲ್ಲ, ಬ್ಯುಸಿ ಇದ್ದೆ. ನನ್ನ ಮಗಳದು ಹುಡುಗ ಬಂದು ಮನೆಗೆ ಹೋಗೋದು ಬರೋದು ಇತ್ತು, ಮತ್ತು ಎಂಗೇಜ್ಮೆಂಟ್ ಇತ್ತು ಅಂತ ನಾವು ಬರೋಕ್ಕಾಗಲಿಲ್ಲ. ಇವತ್ತು ಬಂದಿದ್ದೀನಿ ಸರ್. ನಾನು ನಿಜವಾಗ್ಲೂ ಹೇಳ್ತೀನಿ, ರಾಯರು ಖಂಡಿತ ಇದ್ದಾರೆ, ನಂಬಬೇಕು ಅಷ್ಟೇ.